ಅವರ ಬ್ಯಾಂಕನ್ನು ನಿರ್ಮಾಣ ಮಾಡಿದರ ಉದ್ದೇಶದಿಂದಲೇ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ Jamkhandi ಯಿಂದ ನಾಯಕರುಗಳನ್ನು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಉದಾಹರಣೆಗೆ ತೆಗೆದುಕೊಳ್ಳೋದಾದರೆ ಸನ್ಮಾನ್ಯ ಶ್ರೀ ಬಿ.ಡಿ. ಜತ್ತಿ ಅವರು, ನಮ್ಮ ತಾತನವರಾದ ದಿವಂಗತ ರಾಮಣ್ಣ ಕಲೂತಿ ಅವರು, ಭಾಂಗಿಯವರು, ಶ್ರೀಶೈಲಪ್ಪ ಅಥಣಿಯವರು, ಸಿದ್ದು ನ್ಯಾಮಗೌಡರು, GS ನ್ಯಾಮಗೌಡರು, ಹೀಗೆ ಅನೇಕ ನಾಯಕರುಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ bank the Jamkhandi urban bank. Urban ಬ್ಯಾಂಕಿನ ಗತ ವೈಭವ ಇಷ್ಟಕ್ಕೆ ಮುಗುದಿಲ್ಲ. ಬರುವಂತಹ ದಿನಮಾನಗಳಲ್ಲಿ 100ಕ್ಕೆ 100ರಷ್ಟು ಮತ್ತೊಮ್ಮೆ ಈ ಬ್ಯಾಂಕಿನಿಂದ ಒಬ್ಬರು ಶಾಸಕರಾಗಿ ಹೊರಬರ್ತಕ್ಕಂಥದ್ದು 100ಕ್ಕೆ 100ರಷ್ಟು ಸತ್ಯ ಅಂತಕ್ಕಂಥದ್ದನ್ನ ಈ ವೇದಿಕೆ ಮೇಲೆ ಪ್ರಮಾಣ ಮಾಡಿ ತಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಕೊನೆಗೆ ಸಾಹೇಬರು ಬರ್ತಾರೋ ಇಲ್ಲೋ ಅಂತಕ್ಕಂಥದ್ದನ್ನು ಕೂಡ ನಮಗೆ ಬಹಳಷ್ಟು ಆಭಾಸ ಉಂಟು ಮಾಡಿತ್ತು. ರಾತ್ರೋರಾತ್ರಿ ಬೆಂಗಳೂರಿಗೆ ಹೋದೆ. ಹೋದ ಕೂಡಲೇ ಅಲ್ಲಿ ನೋಡಿದ್ರೆ ನಮ್ಮ ಟಿಪಿ ಒಳಗೆ ನಮ್ಮ Jamkhandi ಹೆಸರೇ ಇಲ್ಲ. ಶ್ರೀಧರ್ ಸರ್ ಹೇಳಿದ್ರು, ಕಾರ್ಯಕ್ರಮನ ಒಂದಿನ ಮುಂದರೆ ಹಾಕು ಇಲ್ಲ ಹಿಂದರೆ ಹಾಕು, ಅಂದ್ರೆ ನಿನ್ ಕಾರ್ಯಕ್ರಮಕ್ಕೆ ಡಿ ಕೆ ಸಾಹೇಬರು ಬರ್ತಾರಪ್ಪ ಅಂತಕ್ಕಂಥ ಮಾತನ್ನು ತಿಳಿಸಿದ್ರು. ಸರ್, ಹಂಗಾದ್ರೆ ಉಪಯೋಗ ಆಗಂಗಿಲ್ಲ, ನೀವು 100ರಷ್ಟು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು, ನಾವೀಗಾಗಲೇ ಎಲ್ಲ ರೀತಿಗಳಿಂದ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ, ನಾವು ಬರಲೇಬೇಕು ಸರ್ ಅಂದಾಗ ಸೌದಿ ಸಾಹೇಬ್ರ ಹತ್ರ ಹೋಗಿ ಸರ್ ಹಿಂಗಾಗ್ತಾ ಇದೆ ಅಂತಕ್ಕಂಥದ್ದನ್ನ ತಿಳಿಸಿದೆ. ಸೌದಿ ಸಾಹೇಬ್ರು ಹೇಳಿದ್ರು, ನೀನೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ರಾಹುಲ್, ನಾ ಅದೀನಿ, ಸಾಹೇಬ್ರನ್ನ ಹೆಂಗರೆ ಮಾಡಿ ನಾವು Jamkhandi ಕರೆಸ್ತೀನಿ, special flight arrange ಮಾಡೋಣ, ಅದು ಎಷ್ಟೇ ಖರ್ಚಾಗ್ಲಿ ಸಾಹೇಬ್ರನ್ನ Jamkhandi ತರೋಣ ಅಂತಕ್ಕಂಥದ್ದನ್ನ ತಿಳಿಸಿದ್ರು.
ಗೆಲುವಿಗೆ ಬಾರಿ ಒಪ್ಪುದಿಲ್ಲ, ಪಿತೂರಿ ಕಣ್ಣಲ್ಲಿದೆ ಕಿಚ್ಚುರಿ, ಸಾಲಿಡ್ ಸೋಲ್ಜರು, ಹೇ ಸೋಲ್ಜರು.